ಅಥಣಿಯಲ್ಲಿ ಅಂಜುಮಾನ್ ಎ ಇಸ್ಲಾಂ ಕಮಿಟಿಗೆ ಹೊಸದಾಗಿ ಆಡಳಿತ ಮಂಡಳಿ ರಚನೆ ಮಾಡುವುದಕ್ಕೋಸ್ಕರ ಇಂದು ಪಟ್ಟಣದ ಆಜಾದ್ ಎಜುಕೇಷನ್ ಸೊಸೈಟಿ ಶಾದಿ ಮಹಲ್ನಲ್ಲಿ ಸೋಮವಾರ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಪರ ಮತ್ತು ವಿರೋಧ ವ್ಯಕ್ತವಾಗಿದ್ದರಿಂದ ಚುನಾವಣೆ ನಡೆಸುವ ಮೂಲಕ ಹೊಸ ಆಡಳಿತ ಮಂಡಳಿಯನ್ನ ರಚಿಸಲು ಇಂದು ನಡೆದ ಸಭೆಯಲ್ಲಿ ತೀರ್ಮಾನಿಸಲಾಯಿತು ಎಂದು ಚಿಕ್ಕೋಡಿ ಜಿಲ್ಲಾ ವಕ್ಫ್ ಅಧಿಕಾರಿ ಶಬೀರ್ ಜಮಾದಾರ್ ಅವರು ಹೇಳಿದರು. ಚಿಕ್ಕೋಡಿಯ ವಕ್ಫ್ ಕಚೇರಿ ಕಾರ್ಯ ವ್ಯಾಪ್ತಿಯಲ್ಲಿ ಬರುವ ಅಥಣಿ ಅಂಜುಮಾನ್ ಇಸ್ಲಾಂ ಕಮಿಟಿಯು ಕಳೆದ ಹತ್ತು ವರ್ಷಗಳಿಂದ ಯಾವುದೇ ರೀತಿ ತಕರಾರು ಇಲ್ಲದೆ ಕಾರ್ಯನಿರ್ವಹಿಸುತ್ತಾ ಬಂದಿದ್ದು, ಆದರೆ ಈಗ ಒಂದು ವರ್ಷದಿಂದ ಸ್ಥಳೀಯ ವ್ಯಾಜ್ಯ ಮತ್ತು ತಕರಾರು ಇರೋದ್ರಿಂದ ಸಭೆಯಲ್ಲಿ ಹಾಜರಿದ್ದ ಸರ್ವ ಸದಸ್ಯರ ಅಭಿಪ್ರಾಯದ ಮೇರೆಗೆ ಅಂಜುಮಾನ್ ಸಂಸ್ಥೆಗೆ ಚುನಾವಣೆ ನಡೆಸಲು ನಿರ್ಧರಿಸಲಾಗಿದೆ ಎಂದರು. ಸಭೆಯಲ್ಲಿ ಹಾಜರಿದ್ದ ಸರ್ವ ಸದಸ್ಯರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು. ಈ ವೇಳೆ ಮಾಜಿ ಶಾಸಕರಾದ ಶಹಜಾನ್ ಡೊಂಗರ್ಗಾಮ, ಮುಸ್ಲಿಂ ಮುಖಂಡರಾದ ಅರ್ಷದ್ ಗದ್ಯಾಳ್, ಅಸ್ಲಂ ನಾಲ್ಬಂದ್, ಆಯಾಜ್ ಮಾಸ್ಟರ್, ಶಮ್ಮು ಕಿರಣಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು.
चंद लोग सब बैठ के आज फैसला करें, उनको क्या इलेक्शन नहीं करेंगे? मगर सब इलेक्शन कर सकते हैं। हमें हमारी को हमारी कौन एक रहना, सब मिलजुल को जाना। अंजुमन इलेक्शन करे भी दूसरे ठहरने वाले, नहीं करे भी दूसरे ठहरने वाले। वो कौन कौन होते हैं, उनके के नामा देखो, एक हर एक वार्ड के नामा दो, सब जन मिलकर मीटिंग उसकी पूरी बढ़िया की कमेटी करेंगे। उन्हें कौन से।
वो ऑथेंटिकेट होती है बोलने का ये बहुत ये भी राय बहुत जने की है। और इलेक्शन करने के बाद हमारे हमारे अंदर टकराव आके हमारी जो कौम आज एक है। आज के पूरे हिंदुस्तान के हालात देखें तो खास करके हमारे जो कौम है हमारे।
ಈ ಇಸ್ಲಾಂ ವಕ್ಫ್ ಸಂಸ್ಥೆಯ ಆಡಳಿತ ಸಮಿತಿಯ ಅವಧಿ ಮುಕ್ತಾಯಗೊಂಡಿರುವುದರಿಂದ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯಿಂದ ಈ ಹಿಂದೆ ಎರಡು ಸಾವಿರ ಏಳರಲ್ಲಿ ಈ ಅಂಜುಮನ್ ಇಸ್ಲಾಂ ವಕ್ಫ್ ಸಂಸ್ಥೆಯ ಆಡಳಿತ ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಮೂರು ವರ್ಷದ ಅವಧಿಯನ್ನು ನೀಡಲಾಗಿತ್ತು. ತದನಂತರ ಮೂರು ವರ್ಷದ ಅವಧಿ ಮುಗಿದ ನಂತರ ಈಗ ನೇಮಕಗೊಂಡಿರ್ತಕ್ಕಂಥ ಆಡಳಿತ ಸಮಿತಿಯವರು ಪ್ರತಿ ವರ್ಷ ಆ, ತಮ್ಮ ಆದೇಶ ಜನರಲ್ ಬಾಡಿ ಮೀಟಿಂಗನ್ನು ಕರೆದು ಹೊಸ ಆಡಳಿತ ಸಮಿತಿಯನ್ನು ಸಲ್ಲಿಸಿ ರಿನ್ಯೂವಲ್ ಮಾಡ್ಕೋಬೇಕಾಗಿರ್ತಕ್ಕಂಥ ಇದೊಂದು ಪ್ರೊಸೀಜರ್.